ಸಿ ಹೊಸೂರು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಗೌರವಾನ್ವಿತ ಜನಸಾಮಾನ್ಯರ ಅಭಿವೃದ್ಧಿಯ ಸಂಘದ ಅಧ್ಯಕ್ಷರು ವಿ ಗೋಪಾಲಕೃಷ್ಣ ಹಾಗೂ ಸಕ್ರಿಯ ಜನರ ಅಭಿವೃದ್ಧಿಗೆ ಸಹಕಾರ ನೀಡಿದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಶ್ವಥ್ ನಾರಾಯಣ್ ಎಂವಿ ಹಾಗೂ ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರು ಅಧ್ಯಕ್ಷರು ವಿ ಗೋಪಾಲಕೃಷ್ಣ, ಉಪಾಧ್ಯಕ್ಷರು ನಾರಾಯಣಸ್ವಾಮಿ, ನಿರ್ದೇಶಕರು ನಾರಾಯಣಸ್ವಾಮಿ, ಎಚ್ಎಂ ಮಂಜುನಾಥ್, ಎಂ ಮುನಿರೆಡ್ಡಿ, ಸುಬ್ಬಾನಾಯಕ್, ಎವಿ ವೆಂಕಟೇಶಪ್ಪ, ನಂಜಮ್ಮ, ವೆಂಕಟಾಚಲಪತಿ, ನಾರಾಯಣಪ್ಪ, ಸಂಘದ ಸಿಬ್ಬಂದಿ ವರ್ಗದವರು ಎಂವಿ ಅಶ್ವಥ್ ನಾರಾಯಣ, ಕಾರ್ಯನಿರ್ವಹಣಾಧಿಕಾರಿ, ಹಾಲು ಪರೀಕ್ಷಕರು ಕೆ ಆಂಜಪ್ಪ, ಸಹಾಯಕರು ಮುನಿಶಾಮಿ, ಮಾಜಿ ಡೈರಿ ಅಧ್ಯಕ್ಷರು, ಊರಿನ ಗಣ್ಯರು, ಗ್ರಾಮಸ್ಥರು, ಜನಸಾಮಾನ್ಯರು, ಎಲ್ಲ ನಿರ್ದೇಶಕರು, ಅಧಿಕಾರಿಗಳು ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅಧ್ಯಕ್ಷರು, ವಿಸ್ತರಣಾಧಿಕಾರಿಗಳು, ಕಾರ್ಯದರ್ಶಿ ಡೈರಿ ಅಭಿವೃದ್ಧಿಯ ಬಗ್ಗೆ ಸಲಹೆಗಳನ್ನು ತಿಳಿಸಿದ್ರು ಹಾಗೂ ಶ್ರೀ ಹೊಸೂರು ಗ್ರಾಮದ ಉತ್ತಮ ಗುಣಮಟ್ಟದ ಹಾಲು ಜನಸಾಮಾನ್ಯರಿಗೆ ಕೃತಜ್ಞತೆಗಳನ್ನು ತಿಳಿಸಿದ್ರು ಹಾಗೂ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿಗೆ ಸಹಕರಿಸಿ ಎಂಬುದಾಗಿ ಕಿವಿ ಮಾತು ಹೇಳಿದ್ರು. ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದ್ರು.
ಸಂಘದ ಈ ವರ್ಷ ಪೂರ್ತಿ ಆಡಳಿತಾತ್ಮಕ ಮತ್ತು ಇತರೆ ಖರ್ಚುಗಳನ್ನೆಲ್ಲ ಸಿಬ್ಬಂದಿ ಮಾಡಿರ್ತಾರೆ. ಏನು ವ್ಯಾಪಾರ ಲಾಭಾಂಶದಲ್ಲಿ ಖರ್ಚುಗಳು ಸಿಬ್ಬಂದಿ ವೇತನಕ್ಕೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿಗಳಷ್ಟು, ಹಾಗೆ ಸ್ಟೇಷನರಿ ಹನ್ನೊಂದು ಸಾವಿರದ ನೂರ ನಲವತ್ತು, ವಿದ್ಯುತ್ ವೆಚ್ಚ ಹದಿನಾರು ಸಾವಿರದ ನಲವತ್ತು ರೂಪಾಯಿ, ಪ್ರಯಾಣ ಭತ್ಯೆ ಹನ್ನೊಂದು ಸಾವಿರ, ಆಡಿಟ್ ಟೈಪಿಂಗ್ ಫೀಸು ಎಂಟು ಸಾವಿರದ ನೂರು ರೂಪಾಯಿ, ಇತರೆ ವೆಚ್ಚಗಳಿಗಾಗಿ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ತೈದು, ರಿಪೇರಿ ವೆಚ್ಚಗಳಿಗಾಗಿ ನಾಲ್ಕು ಸಾವಿರದ ತೊಂಬತ್ಮೂರು ರೂಪಾಯಿಗಳು, ಪಶು ಆಹಾರ ಕೂಲಿ ಮತ್ತು ಇತರೆ ಖರ್ಚುಗಳಿಗಾಗಿ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಮವಸ್ತ್ರ ನಾಲ್ಕು ಸಾವಿರದ ಐದುನೂರು, ಹಾಗೆ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಅಂದ್ರೆ ಹಿಂದಿನ ವರ್ಷದ ಸಾಮಾನ್ಯ ಸಭೆಯಲ್ಲಿ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ಮೂರು ರೂಪಾಯಿಗಳಷ್ಟು, ಹಾಗೆ ಬಿ ಎಂ ಸಿ ಮತ್ತು ಶೇರ ಕ್ಷೀರಸಿರಿಯ ವೆಚ್ಚ ಎಂಟು ಸಾವಿರದ ಐನೂರು ರೂಪಾಯಿಗಳು, ಹಾಗೆ ತರಬೇತಿ ವೆಚ್ಚ ಮೂರು ಸಾವಿರದ ಎಂಟುನೂರ ಹದಿಮೂರು ರೂಪಾಯಿಗಳಷ್ಟು, ಒಟ್ಟು ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿಗಳಷ್ಟು ಈ ಒಂದು ವರ್ಷದಲ್ಲಿ ಸಂಘದಲ್ಲಾಗಿರ್ತಕ್ಕಂಥ ಖರ್ಚುಗಳು ಹೋಗ್ತಾ ಉಳಿಕೆಯಾಗಿರ್ತಕ್ಕಂಥ ನಿವ್ವಳ ಲಾಭಾಂಶ ಎರಡು ಲಕ್ಷ ನಾಲ್ಕು ಸಾವಿರದ ಹದಿನೆಂಟು ರೂಪಾಯಿ ಎಂಬತ್ನಾಲ್ಕು ಪೈಸೆಗಳಷ್ಟು. ಏನು ಗಳಿಸಿರ್ತಕ್ಕಂಥ ಎರಡು ಲಕ್ಷ ನಾಲ್ಕು ಸಾವಿರದ ಹದಿನೆಂಟು ರೂಪಾಯಿ ಎಂಬತ್ನಾಲ್ಕು ಪೈಸೆಯನ್ನ ಸಹಕಾರ ಸಂಘಗಳ ಬೈಲಾ ರೀತ್ಯ ನಾವು ಲಾಭ ವಿಂಗಡಣೆಯನ್ನು ಮಾಡಿದಾಗ ಆಪದ್ದನ ನಿಧಿಗೆ ಇಪ್ಪತ್ತೈದು ಪರ್ಸೆಂಟು ಐವತ್ತೊಂದು ಸಾವಿರದ ನಾಲ್ಕು ರೂಪಾಯಿ ಎಪ್ಪತ್ತೊಂದು ಪೈಸೆ, ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟು ಮೂರು ಸಾವಿರದ ಅರವತ್ತು ರೂಪಾಯಿಗಳು, ಕಟ್ಟಡ ನಿಧಿ ಹತ್ತು ಪರ್ಸೆಂಟು ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಮೂವತ್ತೆಂಟು ಪೈಸೆ, ಶೇರ್ ಡಿವಿಡೆಂಟು ಹನ್ನೆರಡು ಪರ್ಸೆಂಟು ಒಂಬೈನೂರ ಅರವತ್ತೇಳು ರೂಪಾಯಿ, ಸದಸ್ಯರ ಬೋನಸ್ಸು ಅರವತ್ತೈದು ಪರ್ಸೆಂಟು ಎಂಬತ್ತೇಳು ಸಾವಿರದ ತೊಂಬತ್ನಾಲ್ಕು ರೂಪಾಯಿ ಮೂವತ್ತೆರಡು ಪೈಸೆ, ಸಿಬ್ಬಂದಿಯ ಬೋನಸ್ಸು ಹತ್ತು ಪರ್ಸೆಂಟು ಹದಿಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ದಾನ ಧರ್ಮ ನಿಧಿ ಹಾಗೆ ರಾಸು ಅಭಿವೃದ್ಧಿ ನಿಧಿ, ಸದಸ್ಯರು ಮತ್ತು ಸಿಬ್ಬಂದಿಯ ವಿಮಾ ನಿಧಿಗೆ ಐದು ಪರ್ಸೆಂಟ್ ಹಾಗೆ ತಲಾ ಐದು ಪರ್ಸೆಂಟ್ ಹಾಗೆ ಒಟ್ಟು ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಐವತ್ತೆರಡು ಪೈಸೆಗಳಷ್ಟು ಒಟ್ಟಗಳಷ್ಟು ಹಾಲು ಹಾಕಿದ್ರೆ ಈ ವರ್ಷ ಒಂದು ರೂಪಾಯಿ ನಲವತ್ತೆಂಟು ಪೈಸೆಗಳಷ್ಟು ಬಂದಿರತಕ್ಕಂಥ ಬೋನಸ್ಸು. ಈ ಒಂದು ಬಂದಿರತಕ್ಕಂಥ ವ್ಯಾಪಾರ ಲಾಭಾಂಶ ಹಾಗೆ ಖರ್ಚುಗಳ ಕುರಿತು ತಾವೇನಾದ್ರೂ ಕೇಳೋದಿದ್ರೆ ಕೇಳ್ಬೋದು. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತ ಆರನೇ ಸಾಲಿನ ಅಂದಾಜು ಬಜೆಟ್, ಅಂದ್ರೆ ಈ ವರ್ಷ ಏನು ತಾವು ಖರ್ಚು ಮೂರ್ ಲಕ್ಷ ನಲವತ್ತೊಂಬತ್ತು ಸಾವಿರ ಖರ್ಚಾಗಿದೆ, ಅದಕ್ಕೆ ಸಂಬಂಧಿಸಿದಾಗೆ ಮುಂದಿನ ವರ್ಷ ಎಷ್ಟು ಖರ್ಚು ಮಾಡ್ಬೋದು ಅನ್ನೋ ಒಂದು ಅಂದಾಜು ಬಜೆಟ್. ಸೊ ಈ ಒಂದು ನಿಟ್ಟಿನಲ್ಲಿ ನೋಡಿದಾಗ ಸಿಬ್ಬಂದಿ ವೇತನ ಎರಡು ಲಕ್ಷ ನಲವತ್ತೈದು ಸಾವಿರ, ಸ್ಟೇಷನರಿ ಹದಿಮೂರು ಸಾವಿರ, ಪರೀಕ್ಷಾ ಖರ್ಚುಗಳಿಗಾಗಿ ಎರಡು ಸಾವಿರ ರೂಪಾಯಿ, ಸ್ಕೇಲ್ ಮತ್ತು ತೂಕದ ಅಳತೆಯ ರಿಪೇರಿಗಳಿಗಾಗಿ ಒಟ್ಟು ಒಂದು ಸಾವಿರದ ಐನೂರು, A M C U service charge ಎರಡು ಸಾವಿರ, ವಿದ್ಯುತ್ ವೆಚ್ಚಕ್ಕಾಗಿ ಹದಿನೆಂಟು ಸಾವಿರ, ಪ್ರಯಾಣ ಭತ್ಯೆಕ್ಕಾಗಿ ಹನ್ನೆರಡು ಸಾವಿರ, ಬ್ಯಾಂಕ್ ವೆಚ್ಚಗಳಿಗಾಗಿ ಎರಡು ಸಾವಿರ, ಆಡಿಟ್ ಟೈಪಿಂಗ್ ಆಗಿ ಹತ್ತು ಸಾವಿರ, ಹಾಗೆ ಇತರೆ ವೆಚ್ಚಗಳಿಗಾಗಿ ಹದಿನಾಲ್ಕು ಸಾವಿರ, ರಿಪೇರಿ ವೆಚ್ಚಗಳಿಗಾಗಿ ಐದು ಸಾವಿರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಾಲು ಉತ್ಪಾದಕ ಸಹಕಾರ ಸಂಘ ಉತ್ಪಾದಕರಿಂದ ಖರೀದಿ ಮಾಡಿರ್ತಕ್ಕಂಥ ಹಾಲಾಗಿರ್ಬೋದು, ಅದನ್ನ ಒಕ್ಕೂಟಕ್ಕೆ ಮಾರಾಟ ಮಾಡಿ ಬಂದಿರತಕ್ಕಂಥ ಲಾಭಾಂಶ ಎಷ್ಟು, ಅದನ್ನ ಖರ್ಚುಗಳಲ್ಲಿ ಹೋಗ್ತಾ ಉಳಿಕೆ ಅಮೌಂಟನ್ನ ಬೈಲಾ ರೀತಿಯ ವಿಂಗಡಣೆ ಮಾಡಿ ಬೋನಸ್ ನೀಡತಕ್ಕಂಥ ಒಂದು ವಾಟಿಕೆ ಪ್ರತಿ ವರ್ಷ ಕೂಡ. ಆ ರೀತಿಯಲ್ಲಿ ನಾವು ನೋಡಿದಾಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ವರದಿ ರೀತ್ಯ ಈ ಒಂದು ವರ್ಷದಲ್ಲಿ ಐವತ್ತೆಂಟು ಲಕ್ಷ ತೊಂಬತ್ತೇಳು ಸಾವಿರದ ಎರಡು ರೂಪಾಯಿ ನಲವತ್ತೇಳು ಪೈಸೆಗಳಷ್ಟು ರೈತರಿಂದ ನಾವು ಸಂಘಕ್ಕೆ ಹಾಲು ಖರೀದಿ ಮಾಡಿ ಅದನ್ನ ಒಕ್ಕೂಟಕ್ಕೆ ಮಾರಾಟ ಮಾಡಿದಾಗ ಬಂದಿರತಕ್ಕಂಥ ಬಟವಾಡೆಯ ಮೊತ್ತ ಅರವತ್ತಾರು ಲಕ್ಷ ಐವತ್ತೇಳು ಸಾವಿರದ ಮುನ್ನೂರ ಎಂಟು ರೂಪಾಯಿ ಎಪ್ಪತ್ತು ಪೈಸೆಗಳಷ್ಟು. ಸ್ಥಳೀಯ ಹಾಲು ಮಾರಾಟ ಒಂದು ಲಕ್ಷ ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿಗಳಷ್ಟು. ಸ್ಯಾಂಪಲ್ ಹಾಲು ಮಾರಾಟ ನಲವತ್ತ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿಗಳಷ್ಟು. ಒಟ್ಟಾರೆಯಾಗಿ ಮಾರಾಟದಿಂದ ಬಂದಿರತಕ್ಕಂಥ ಲಾಭಾಂಶ ಐದು ಲಕ್ಷ ತೊಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ನಾಲ್ಕು ರೂಪಾಯಿ ನಲವತ್ತೊಂಬತ್ತು ಪೈಸೆಗಳಷ್ಟು ಬಂದಿರತಕ್ಕಂಥ ಲಾಭಾಂಶ. ಇದರಲ್ಲಿ ಸದಸ್ಯರಿಗೆ ತಲುಪಿದೆ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ನೋಟಿಸ್ ಕೊಟ್ಟಿದ್ದಿರಲ್ಲ. ಆನಂತರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯನ್ನ ಓದಿ ಅಂಗೀಕಾರ ಮಾಡ್ತಕ್ಕಂಥ ವಿಷಯ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲ ಲೆಕ್ಕ ಪರಿಶೋಧನೆ ಸಂಬಂಧಿಸಿದಾಗೆ ಏನು ಲಾಭ ವಿಲೇವಾರಿ ಮಾಡ್ತಕ್ಕಂಥ ವಿಷಯ. ಆನಂತರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬಜೆಟ್ ಮಂಡನೆ ಮಾಡ್ತಕ್ಕಂಥದ್ದು.
ಸಿ ಸಿ ಎಸ್ ಪುಸ್ತಕಗಳು ಅಂದ್ರೆ ಸಂಘದ ಲೆಕ್ಕ ಪುಸ್ತಕಗಳ ಖರೀದಿಗಾಗಿ ಎರಡು ಸಾವಿರದ ಐದುನೂರು, ಹಾಗೆ ತರಬೇತಿ ವೆಚ್ಚಕ್ಕಾಗಿ ಐದು ಸಾವಿರ, ಒಟ್ಟು ಮೂರು ಲಕ್ಷ ಅರವತ್ತೆರಡು ಸಾವಿರದ ಇನ್ನೂರು ರೂಪಾಯಿಗಳಷ್ಟು ಮುಂದಿನ ಒಂದು ವರ್ಷಕ್ಕೆ ಅಂದಾಜು ಬಜೆಟ್ ಅನ್ನ ಈ ಸಭೆಯ ಮುಖಾಂತರ ತಾವೆಲ್ಲ ಅನುಮೋದನೆಯನ್ನ ಸೂಚಿಸಬೇಕಾಗ್ತದೆ. ಆ ನಂತರ ಇತರೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರ್ತಕ್ಕಂಥ ಇತರೆ ವಿಷಯಗಳು, ಇನ್ನೇನಾದ್ರೂ ವಿಷಯಗಳಿದ್ರೆ ಅಧ್ಯಕ್ಷ.
ಫಲದಾಯಕ ನೀನೆ ವಿನಾಯಕ, ನೀ ಫಲದಾಯಕ ನೀನೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಕರಿ, ಅವ್ರನ್ನ ಕರಿ ಮಂಜಣ್ಣಗನ.
ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.